ನಮಸ್ಕಾರ ರೈತ ಬಾಂಧವರೇ. ರೈತ ಬಾಂಧವರೇ, ನಾನು ಹಿರಿಯೂರು ತಾಲೂಕಿನ doctor soil distributor Pruthvi SD. ರೈತ ಬಾಂಧವರೇ, ಇವಾಗ ಇದು ನಾವು ಡಿಸೆಂಬರ್ ತಿಂಗಳಲ್ಲಿ ಇದೀವಿ. ಈ ಡಿಸೆಂಬರ್ ತಿಂಗಳಲ್ಲಿ ಅಡಿಕೆ ಬೆಳೆಗಾರರು ತಮ್ಮ ತಮ್ಮ ತೋಟಗಳನ್ನ ತಾಕತ್ ಮಾಡ್ಕೊಳೋದಕ್ಕೋಸ್ಕರ ಶ್ರಮ ವಹಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನೊಬ್ಬ ಡಾಕ್ಟರ್ ಸಾಯಿಲ್ ಡಿಸ್ಟ್ರಿಬ್ಯೂಟರ್ ಆಗಿ ಈ ಕಳೆದ 3 ವರ್ಷದಿಂದ ನಾನು ಈ ಡಾಕ್ಟರ್ ಸಾಯಿಲ್ನ ಶುರು ಮಾಡಿ 3 ವರ್ಷ ಆಯ್ತು. ಈ 3 ವರ್ಷದಲ್ಲಿ ನಾನು ಅಬ್ಸರ್ವೇಷನ್ ಮಾಡಿರೋ ತಪ್ಪುಗಳನ್ನ ರೈತರು ಏನೇನ್ ಮಾಡ್ತಾರೆ ಅನ್ನೋದನ್ನ ನಾನು ತಿಳಿಸೋದಕ್ಕೋಸ್ಕರ ಈ ಒಂದು ಚಿಕ್ಕ ವಿಡಿಯೋ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತೆ ಮೇಲಾಗಿ ನಮ್ಮ ಡಾಕ್ಟರ್ ಸಾಯಿಲ್ ಹಾಕುವಂತ ರೈತರುಗಳು ನಮ್ಮ ಹತ್ರ ಯಾರು ಬರ್ತಾರಲ್ಲ, ಅವರು ಸಮೇತನು ಕೆಲವೊಂದ್ ಟೈಮು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಕೆಲವೊಂದು ತಪ್ಪುಗಳು ಮಾಡ್ಕೊಂತಾರೆ. ಅಂದ್ರೆ ನಾನ್ ಡಾಕ್ಟರ್ ಸಾಯಿಲ್ ಹಾಕಿದೀನಿ, 100% ನನ್ನ ರಿಸಲ್ಟ್ ಬಂದೇ ಬರುತ್ತೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ. ಅಂದ್ರೆ ನೀವು ಡಾಕ್ಟರ್ ಸಾಯಿಲ್ ಹಾಕೊಳ್ತೀವಿ ಅಂದ್ಬಿಟ್ಟು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು. ಆ ತಪ್ಪುಗಳು ಏನು ರೈತರಿಗೆ ಗೊತ್ತಾಗ್ದಲೇ ಅವ್ರ ಕೈಯಿಂದ ಆಗುತ್ತೆ ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ಈ ಒಂದು ಚಿಕ್ಕ ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಓಕೆನಾ? ಅದನ್ನ ನಾನು ಒಂದೊಂದಾಗಿ ಹೇಳ್ತಾ ಬರ್ತೀನಿ ರೈತ ಬಾಂಧವರೇ. ರೈತ ಬಾಂಧವರೇ, ಏನಪ್ಪಾ ಅಂದ್ರೆ ಫಸ್ಟ್ ಮುಖ್ಯವಾಗಿ ಒಂದ್ ಪಾಂಪ್ಲೆಟೇ ಮಾಡಿಸ್ಬಿಡ್ತೀನಿ. ನಿಮಗೆ ಕಾಣ್ತಾ ಇರ್ಬೋದು ಇವಾಗ ವಿಡಿಯೋದಲ್ಲಿ, ರೈತರು ತಮ್ಮ ಅರಿವಿಗೆ ಬಾರದಂತೆ ಮಾಡುವ ತಪ್ಪುಗಳು ಅಂತ ಒಂದು ಪಾಂಪ್ಲೆಟೇ ಮಾಡಿಸಿದೀನಿ. ಈ ಪಾಂಪ್ಲೆಟ್ ಅಲ್ಲಿ ಏನಿದೆಯಪ್ಪ ಅಂದ್ರೆ, ಮೊದಲನೇ ಪಾಯಿಂಟ್ ಅಲ್ಲಿ ನಾನು ಅತಿಯಾದ ನೀರು ಅಂತ ಮಾಡಿಸಿದೀನಿ. ಏನಕ್ಕೆ ಅತಿಯಾದ ನೀರು? ನಿಮಗೆಲ್ಲ ಗೊತ್ತಿದೆ ರೈತ ಬಾಂಧವರೇ, ನೀರು ನಮ್ಮ ಭೂಮಿಯಲ್ಲಿ ಕರಗಿ ಶೇಖರಣೆ ಆಗಿರೋ ನ್ಯೂಟ್ರಿಷನ್ಸ್ ನ ಬೇರಿನ ಮುಖಾಂತರ ಮೇಲಕ್ಕೆ ಕಳಿಸ್ಬೇಕಂದ್ರೆ ನೀರ್ ಅತ್ಯವಶ್ಯಕ. ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಅದು ನಾನು ವಿಶೇಷವಾಗಿ ಹೇಳೋ ಅವಶ್ಯಕತೆ ಇಲ್ಲ, ಆಯ್ತಾ? ಆದ್ರೆ ಅದೇ ನೀರು ಅತಿಯಾದ್ರೆ ಏನಾಗುತ್ತೆ ಅನ್ನೋದನ್ನ ಹೇಳೋದು ನನ್ನ ಕರ್ತವ್ಯ ಆಗಿದೆ. ಅದೇ ಒಬ್ಬ ಡಾಕ್ಟರ್ ಸಾಯಿಲ್ ಡಿಸ್ಟ್ರಿಬ್ಯೂಟರ್ ಆಗಿ ನನ್ನ ಕರ್ತವ್ಯ ಆಗಿದೆ, ನಾನು ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಏನ್ ಗೊತ್ತಾ ರೈತ ಬಂದರೆ, ನಾವು ಏನೇ ಮಣ್ಣಲ್ಲಿ ಏನೇ ನಾವು ರಸ ಸೇರ್ಲಿ, ಅಂದ್ರೆ ಒಂದ್ ಕಸ ಆಗ್ಲಿ, ಒಂದ್ ಗೌರ್ಮೆಂಟ್ ಗೊಬ್ಬರನೇ ಆಗ್ಲಿ, ಇಲ್ಲ ಕೊಟ್ಟಿಗೆ ಗೊಬ್ಬರ ಆಗ್ಲಿ, ಕುರಿ ಗೊಬ್ಬರ ಆಗ್ಲಿ, ಏನೇ ಗೊಬ್ಬರ ಭೂಮಿಗೆ ಸೇರ್ಬೇಕು ಅಂತ ಅಂದ್ರೆ ಭೂಮಿಗೆ ಹಾಕಿರ್ತೀವಿ. ಬಟ್ ಹಾಕಿರೋ ಗೊಬ್ಬರ ಕರಗಿ ರಸ ಆಗ್ಬೇಕು ಅಂದ್ರೆ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ಬೇಕು. ಆ ಸೂಕ್ಷ್ಮಾಣು ಜೀವಿಗಳು ನೀವ್ ಯಾವಾಗ ಬಹಳ ನೀರ್ ಬಿಡ್ತಿರಲ್ಲ, ಅವಾಗ ಏನಾಗುತ್ತೆ, ಅವು ಇನ್ಆಕ್ಟಿವ್ ಆಗ್ತವೆ. ಇನ್ಆಕ್ಟಿವ್ ಆಗಿ ನಿಮ್ಮ ಕಸ ಕಸವಾಗಿ ಉಳ್ಕೊಳುತ್ತೆ, ಇಲ್ಲ ಗೊಬ್ಬರ ಗೊಬ್ಬರವಾಗಿ ಉಳ್ಕೊಳುತ್ತೆ ಹೊರತು ಅದು ಡಿವೈಡ್ ಆಗಿ ನಮ್ಮ ಗಿಡಗಳಿಗೆ ರೀಚ್ ಆಗಲ್ಲ. ಇಲ್ಲಿ ಏನಾಗುತ್ತೆ ಅಂದ್ರೆ ನಾವು ಅರ್ಥ ಮಾಡ್ಕೊಬೇಕು, ಇದು ಬಹಳ ಮುಖ್ಯವಾದ ಪಾಯಿಂಟ್. ಏನಪ್ಪಾ ಅಂದ್ರೆ ನಾವು ಸೂಕ್ಷ್ಮಾಣು ಜೀವಿಗಳಿಂದನ್ನೇ ಇಡೀ ನಮ್ಮ ಭೂಮಂಡಲ ನಡೀತಾ ಇರೋದು. ನಮಗೆ ಇದು ಕಣ್ಣಿಗೆ ಕಾಣಿಸ್ದಲ್ಲೇ ಇರೋ ಸೂಕ್ಷ್ಮಾಣು ಜೀವಿಗಳು ಗೊತ್ತಿಲ್ಲ. ಇವಾಗ ಉದಾಹರಣೆಗೆ ನಮ್ ಗಾಳಿ ನಮ್ ಕಣ್ಣಿಗೆ ಕಾಣಿಸಲ್ಲ, ಬಟ್ ಗಾಳಿ ಇಲ್ದಲೆ ನಾವು ಬದುಕ್ತಾ ಇದೀವಾ? ಇಲ್ಲ. ಅದೇ ರೀತಿ ನಮ್ ಕಣ್ಣಿಗೆ ಕಾಣಿಸ್ದಲ್ಲಿರೋ ಸೂಕ್ಷ್ಮಾಣು ಜೀವಿಗಳಿಂದನೇ ಇಡೀ ಭೂಮಂಡಲ ನಡೀತಾ ಇರೋದು. ಬಟ್ ಆ ಯಾಕಂದ್ರೆ ನಮ್ ಅನ್ನ ತಿನ್ಬೇಕು ಅಂದ್ರೆ ನಮ್ಗಲ್ಲಿ ಸೂಕ್ಷ್ಮಾಣು ಜೀವಿಗಳು ಇರ್ಬೇಕು. ಅದು ಕಸನ ರಸ ಮಾಡಿ ಬೇರುಗಳಿಗೆ ಒದಗಿಸ್ಕೊಟ್ರೆ ಆ ಬೇರು ಅದರಿಂದನೇ ನಾವು ತಿನ್ನೋದು. ಹಾಗಾಗಿ ಇದು ಮುಖ್ಯವಾದ ಪಾಯಿಂಟ್, ಓಕೆನಾ? ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಮೊದಲನೇ ಪಾಯಿಂಟ್ ಆಗಿ ಅದ್ ಮೆನ್ಷನ್ ಮಾಡಿದೀನಿ. ಎರಡನೇದು ಕಳೆನಾಶಕ. ನಾ ಏನ್ ಗೊತ್ತಾ, ಮುಖ್ಯವಾಗಿ ಹೇಳ್ದೆ ಇಲ್ಲಿ ಸೂಕ್ಷ್ಮಾಣು ಜೀವಿಗಳು ಇಡೀ ಭೂಮಂಡಲ ನಡೀತಿರೋದೇ ಸೂಕ್ಷ್ಮಾಣು ಜೀವಿಗಳಿಂದ ಅಂತ ಹೇಳ್ದೆ. ಆ ಕಳೆನಾಶಕ ಅತಿಯಾಗಿ, ಕಳೆನಾಶಕ ಅತಿಯಾಗಿ ಅಂತಲ್ಲ, ಕಳೆನಾಶಕನ ಮುಟ್ಟಿಸ್ಲೇಬಾರ್ದು. ಆ ಒಂದು ಶಬ್ದ ಗೈದ್ಕೊಂಡು ರೈತರುಗಳು ಆದಷ್ಟು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ಕಳೆನಾಶಕ ಹೊಡಿದಲ್ಲೇ ನಿಮ್ ತೋಟಗಳನ್ನ ಕ್ಲೀನ್ ಮಾಡ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ಡೆಫಿನೆಟ್ಲಿ ನೀವು ಡಾಕ್ಟರ್ ಸಾಯಿಲ್ ಜೊತೆ ಮಾಡ್ಕೊಂಡಾಗ ಒಳ್ಳೆ ರಿಸಲ್ಟ್ ತಗೊಳ್ತೀರಾ. ಮತ್ತೆ ಮೂರನೇದು ರೈತ ಬಂದರೆ ಹಸಿ ಗೊಬ್ಬರ. ನೋಡಿ, ಎಲ್ಲಿ ನಾವು ಸಾವಯವ ಪದ್ಧತಿ ಅನುಸರಿಸ್ಬೇಕು ಅಂದ್ಬಿಟ್ಟು ರೈತರುಗಳು ಏನ್ ಮಾಡ್ತಾರೆ, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೆಲವೊಂದ್ ಟೈಮ್ ಕೋಳಿ ಗೊಬ್ಬರ ಎಲ್ಲ ಹಾಕ್ಸ್ಕೊಳ್ತಾರೆ, ಹಾಕ್ಸ್ಕೊಂಡ್ಲಿ. ಬಟ್ ಈ ಸಂದರ್ಭದಲ್ಲಿ ರೈತರು ಮುತುವರ್ಜಿ ವಹಿಸ್ಬೇಕಾಗಿರೋ ಅಂಶ ಎಲ್ಲಪ್ಪ ಅಂದ್ರೆ, ತಾವುಗಳು ಹಾಕಿಸ್ಕೊಳೋ ಗೊಬ್ಬರ ಹಸಿ ಅಂಶ ಇರಬಾರ್ದು ರೈತ ಬಾಂಧವರೇ. ಹಸಿ ಅಂಶ ಇತ್ತು ಅಂದ್ರೆ ಅಲ್ಲಿ ಬೇರುಳಗಳು ಬರ್ತವೆ. ಬೇರುಳ ಡ್ಯಾಮೇಜ್ ನಿಮಗೆ ಸಡನ್ ಆಗಿ ಗೊತ್ತಾಗಲ್ಲ. ಅದ್ ಯಾಕಂದ್ರೆ 2 ಅಡಿ, 1 ಅಡಿ, 2 ಅಡಿ ಕೆಳಗಡೆ ಕೆಲಸ ಮಾಡ್ತದೆ. ಅಲ್ಲಿ ಕೆಲಸ ಮಾಡಿ ಇರಾ ಬೇರ್ನೆಲ್ಲ ಕಡ್ಕೊಂಡ್ ಬರ್ತದೆ. ಅಲ್ಲಿ ಫೈನಲಿ ನೀವು ಹಾಕಿರೋ ಗೊಬ್ಬರದ ನ್ಯೂಟ್ರಿಷನ್ ಮೇಲಕ್ಕೆ ಹೋಗ್ಬೇಕಂದ್ರೆ ಬೇರೆ ಇಲ್ದಲೇ ಇದ್ರೆ ಏನಾಗುತ್ತೆ? ಹಾಗಾಗಿ ರೈತ ಬಂದ್ರೆ ಇದು ರೈತರಿಗೆ ತಮಗ್ ಗೊತ್ತಾಗ್ದಲೇ ಮಾಡ್ಕೊಳೋ ತಪ್ಪು. ಅದಕ್ಕೆ ನಾನು ಹೆಡ್ಡಿಂಗ್ಗೆ ಆ ರೀತಿ ಕೊಟ್ಟಿದ್ದೀನಿ, ತಮ್ಮ ಅರಿವಿಗೆ ಬಾರದಂತೆ ಮಾಡುವ ತಪ್ಪುಗಳು ಅಂತ. ಹಾಗಾಗಿ ಈ ಪಾಯಿಂಟ್, ಇದು ಮೂರನೇ ಪಾಯಿಂಟ್ ನಾನು ಹಾಕ್ಸಿರೋದು, ಇದ್ರ ಬಗ್ಗೆ ಸ್ವಲ್ಪ ಗಮನ ಇರ್ಲಿ ರೈತ ಬಾಂಧವರೇ. ಅದಾದ್ಮೇಲೆ ನೋಡಿ, ಇದಕ್ಕೆ ಏನಪ್ಪಾ ಸೊಲ್ಯೂಷನ್ ಏನ್ ಸರ್ ಹಂಗಂದ್ರೆ, ಇದಕ್ಕೆ ನೀವು ಗೊಬ್ಬರದ ಅಂಗಡಿಗಳಲ್ಲಿ ಹೋಗಿ ಕೇಳಿದ್ರೆ ಕ್ಲೋರೋಫರಿಫಸ್ ಅಂತ ಕೊಡ್ತಾರೆ. ದಯವಿಟ್ಟು ರೈತ ಬಂದರೆ ದಯವಿಟ್ಟು ಹೇಳ್ತೀನಿ, ಆ ಕ್ಲೋರೋಫರಿಫಸ್ ನ ಕೊಡಕ್ ಹೋಗ್ಬೇಡಿ. ಯಾಕೆ ಗೊತ್ತಾ, ಅದು ಇಮಿಡಿಯೇಟ್ ಆಗಿ ನಿಮ್ಗೆ ಆ ಬೇರುಳ ಸಾಯಿಸುತ್ತೆ. ಬಟ್ ಅದು ಬರೀ ಬೇರುಳ ಸಾಯಿಸಲ್ಲ, ನಿಮ್ಗೆ ಉಪಯುಕ್ತವಾದ ಸೂಕ್ಷ್ಮಾಣು ಜೀವಿಗಳನ್ನು ಸಮೇತ ಸಾಯಿಸುತ್ತೆ. ಹಾಗಾಗಿ ಅದಕ್ಕೆ ಹೋಗ್ಬೇಡಿ. ಅದಕ್ಕೆ ಜೈವಿಕ ಪರಿಹಾರ ಏನಪ್ಪಾ ಅಂದ್ರೆ ಮೆಟರೈಸಿಯಂ ಪೌಡರ್ ಅಂತ ಸಿಗುತ್ತೆ, ಓಕೆನಾ? ಅದು ನಮ್ಮ ಹತ್ರನೂ ಸಿಗುತ್ತೆ. ಆ ಮೆಟರೈಸಿಯಂ ಪೌಡರ್ನ ಬಳಸಿ ರೈತ ಬಂದ್ರೆ. ಅದು ಆ ಮೆಟ್ರೈಸಿಯಂ ಬ್ಯಾಕ್ಟೀರಿಯಾ ಏನ್ ಮಾಡುತ್ತೆ ಗೊತ್ತಾ, ಬೇರುಳದು ಮೈನ ತಿಂದ್ಬಿಟ್ಟು ಸಾಯ್ಸಾಕತ್ತೆ. ಅದಕ್ಕೆ ಈ ಬ್ಯಾಕ್ಟೀರಿಯಾಗೆ ಆ ಬೇರುಳುವಿನ ಮೈಯೇ ಆಹಾರ, ಆ ದೇಹನೇ ಆಹಾರ, ಆ ರೀತಿ ಸಾಯ್ಸಾಕತ್ತೆ. ಇದನ್ನ ಫಾಲೋ ಮಾಡ್ಕೊಳ್ಳಿ. ಮತ್ತೆ ರೈತ ಬಂದರೆ ನಾಲ್ಕನೇ ಪಾಯಿಂಟ್, ಇದು ಅಷ್ಟೇ ಹೇಳ್ತೀನಿ ಕೇಳಿ, ಕತ್ತಿಯ ಆಕಾರದ ಹುಲ್ಲು. ಇವಾಗ ಏನಾಗುತ್ತೆ ಗೊತ್ತಾ ರೈತ ಬಂದರೆ, ಎಷ್ಟೋ ಜನ ರೈತರು ನಾನು ಝೀರೋ ಕಲ್ಟಿವೇಶನ್ ಮಾಡ್ತೀನಿ, ಝೀರೋ ಕಲ್ಟಿವೇಶನ್ ಮಾಡ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ನಾನು ಸಾವಯವ ಪದ್ಧತಿ ಅನುಸರಿಸ್ತಾ ಇದ್ದೀನಿ, ನಾನು ಝೀರೋ ಕಲ್ಟಿವೇಶನ್ ಮಾಡ್ತೀನಿ ಅನ್ನೋ ಇದ್ರ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಏನ್ ಮಾಡ್ತಾರೆ, ಫುಲ್ ತೋಟ ತುಂಬಾ ಗರ್ಕೆ ಮತ್ತೆ ಗೇಕು ಬಿಡ್ಕೊಂಡು ಝೀರೋ ಕಲ್ಟಿವೇಶನ್ ಮಾಡ್ತಾರೆ. ಇದು ಅಟ್ಟರ್ಲಿ ರಾಂಗ್ ರೈತ ಬಂದರೆ. ಈ ಒಂದು ಪಾಯಿಂಟ್ ಅಲ್ಲಿ ಮಾತ್ರ ಝೀರೋ ಕಲ್ಟಿವೇಶನ್ ಅಂತ ಹೋಗಕ್ ಹೋಗ್ಬಿಡಿ. ಎರಡನೇದು ಇನ್ನೊಂದ್ ಏನ್ ಗೊತ್ತಾ, ಕೆಲವೊಬ್ರು ವೀಡ್ ಕಟ್ರು ಹೊಡಸ್ಕಂತ ಝೀರೋ ಕಲ್ಟಿವೇಶನ್ ಮಾಡ್ತಾರೆ. ಗರ್ಕೆ ಗೇಕು ನೀವು ಬರೀ ವೀಡ್ ಕೊಟ್ಟರು ಒಡ್ಸಿದ್ರೆ ಕೆಳಗಡೆ ಬೇರು ದಪ್ಪ ಆಗ್ತಾನೆ ಇರುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಒಂದ್ ರೌಂಡ್ ತೆಳುವಿಗೆ ಕಲ್ಟಿವೇಟರ್ ಹೊಡ್ಕೊಂಡು ಬೇರೆ ಹರಿದಲ್ಲೇ ಇರೋ ತರ ತೋಟನ ಕ್ಲೀನ್ ಮಾಡ್ಕೊಳೋದೇ ಒಳ್ಳೇದು. ಯಾಕಂದ್ರೆ ನೀವು ಕತ್ತಿ ಆಕಾರದ ಹುಲ್ಲುಗಳನ್ನ ಬಿಟ್ಕೊಂಡು ಝೀರೋ ಕಲ್ಟಿವೇಶನ್ ಮಾಡೋದು ಬಹಳ ದಡ್ಡತನ ಆಗುತ್ತೆ. ಯಾಕಂದ್ರೆ ನಾನು ಹಲವಾರು ಈ 3 ವರ್ಷದ ಅನುಭವದಲ್ಲಿ ನೋಡಿದೀನಿ. ಪಾಪ ಡಾಕ್ಟರ್ ಸಾಯಿಲ್ ಹಾಕ್ಸಿರ್ತಾರೆ, ಕೊಟ್ಟಿಗೆ ಗೊಬ್ಬರ ಹಾಕ್ಸಿರ್ತಾರೆ, ಕುರಿ ಗೊಬ್ಬರ ಹಾಕ್ಸಿರ್ತಾರೆ, ಎಲ್ಲಾ ಚೆನ್ನಾಗ್ ಮಾಡ್ತಿರ್ತಾರೆ, ಝೀರೋ ಕಲ್ಟಿವೇಶನ್ ಮಾಡಿರ್ತಾರೆ. ಈ ಒಂದು ತಪ್ಪು ರೈತರಿಗೆ ಒಳ್ಳೆ ರಿಸಲ್ಟ್ ಬರ್ದಲೇ ಇರೋದಕ್ಕೆ ನಾನು ನೋಡಿದೀನಿ, ನಿದರ್ಶನಗಳು ನಾನು ನೋಡಿದೀನಿ. ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ. ಇದು 4ನೇ ಪಾಯಿಂಟ್ ಆಗಿ. ಮತ್ತೆ ಇನ್ನೊಂದು, ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್, ಬೇಸಿಗೆ ಸಮಯದಲ್ಲಿ ಬಳ್ಳಿ ಆಕಾರದ ಹಸಿರೆಲೆ ಗೊಬ್ಬರ ಮಾಡಿಕೊಳ್ಳಬೇಕು. ಯಾಕೆ ಗೊತ್ತಾ? ಈಗ ಉದಾಹರಣೆಗೆ ಇವಾಗ ಏನ್ ಡಿಸೆಂಬರ್ ಇಂದ ಹಿಡಿದ್ಬಿಟ್ಟು ಮೇ ಜೂನ್ ವರ್ಗು ಆದಷ್ಟು ಅಲಸಂದೆ, ಹುರುಳಿ, ಅವರೆ, ಶೇಂಗಾ, ವೆಲ್ವೆಟ್ ಬೀನ್ಸ್ ಇವುಗಳನ್ನೇ ಫಾಲೋ ಮಾಡಿ. ಯಾವ ಕಾರಣಕ್ಕೂ ಈ ಟೈಮಲ್ಲಿ ಡಯಾಂಚ ಸೆಣಬು ಹಾಕೋಕ್ ಹೋಗ್ಬಿಡಿ. ಚಿಕ್ಕ ಗಿಡದವ್ರು ಬೇಕಾದ್ರೆ ಹಾಕೊಂಡ್ಲಿ, ದೊಡ್ಡ ಗಿಡದವ್ರು ಮಾತ್ರ ಯಾವ ಕಾರಣಕ್ಕೂ ಡಯಾಂಚ ಸೆಣಬುನ ಹಾಕಕ್ ಹೋಗ್ಬಿಡಿ. ಈ ಟೈಮಲ್ಲಿ ಬಳ್ಳಿ ಆಕಾರದ ಹಸಿರೆಲೆ ಗೊಬ್ಬರಗಳನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಅದು ಉಸಿರು ಕೊಟ್ಟಿ ನಿಮಗೆ ಮತ್ತೆ ಹೀಟ್ ಫಾರ್ಮೇಶನ್ ಆಗಿ ಅರಳುದ್ರ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಏನ್ 100% ಉದುರುತ್ತೆ. ಇದು ಬಹಳ ಸೂಕ್ಷ್ಮವಾದ ಪಾಯಿಂಟ್. ಇದನ್ನ ಫಾಲೋ ಮಾಡಿ. ನಿಮಗೆ ನನ್ನ ಶಾಪಿಗೆ ಬನ್ನಿ, ನಾನು ಈ ಪಾಂಪ್ಲೆಟ್ ಕೊಡ್ತೀನಿ, ನಿಮಗೆ ಮೆಮೊರಿಯಾಗಿ ಉಳಿತದೆ. ಅದಾದ್ಮೇಲೆ ಕೆಮಿಕಲ್ ಗೊಬ್ಬರ, ಎಲ್ಲರೂ ಹೇಳೋ ಪ್ರಕಾರ ಸರ್ ನಾನು ಕೆಮಿಕಲ್ ಗೊಬ್ಬರ ಡಾಕ್ಟರ್ ಸಾಯಿಲ್ ಕಾಂಬಿನೇಷನ್ ಮಾಡ್ತಾ ಇದೀನಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳ್ತಾರೆ. ಹೌದು, 100% ಕೆಮಿಕಲ್ ಕಾಂಬಿನೇಷನ್ ಮತ್ತೆ ಡಾಕ್ಟರ್ ಸಾಯಿಲ್ ಅಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ಬಟ್ ಅದು ಸಸ್ಟೈನಬಲ್ ಫಾರ್ಮಿಂಗ್ ಆಗಿ ನಿಮಗೆ ಆಗಲ್ಲ ರೈತ ಬಾಂಧವರೇ. ಹಾಗಾಗಿ ನಾವು ಇದನ್ನ ರೆಕಮೆಂಡೇಶನ್ ಮಾಡಕ್ ಹೋಗಲ್ಲ. ಬಟ್ ಹಂಗಂತ ರಿಸಲ್ಟ್ ಬರಲ್ವಾ? 100% ಒಳ್ಳೆ ರಿಸಲ್ಟ್ ಬರುತ್ತೆ. ಆದ್ರೆ ಇದು ಸಸ್ಟೈನಬಲ್ ಫಾರ್ಮಿಂಗ್ ಕಡೆಗೆ ನೀವು ಮುಖ ಮಾಡಿ ತರ ಆಗಲ್ಲ. ಬಟ್ ನೀವು ರಿಸಲ್ಟ್ ತಗಂತೀರಾ, ಬಟ್ ಒಂದಲ್ಲ ಒಂದು ವರ್ಷದಲ್ಲಿ ತೋಟ ನಿಮ್ಗೆ ಕುಗ್ಗೋಗ್ಬಿಡುತ್ತೆ. ಅವಾಗ ಬಹಳ ಶ್ರಮ ಆಗ ಪರಿಸ್ಥಿತಿ ಬರುತ್ತೆ. ಅದ್ರನ್ನೇ ಆಲ್ಟರ್ನೇಟಿವ್ ಆಗಿ ಈ ರೀತಿ ಗ್ರಾಜುಯಲಿ ತುಂಬಾ ಚೆನ್ನಾಗ್ ಮಾಡ್ಕೊಬೋದು ನಿಮ್ ತೋಟನ. ಹಾಗಾಗಿ ಆ ಒಂದು ಕೆಮಿಕಲ್ ಗೊಬ್ಬರದ್ದು ಇದು ಕಡೆಗೆ ಹೋಗ್ಬೇಡಿ, ಓಕೆನಾ? ಇದು ನಮ್ಮ ಒಂದು ಸಜೆಷನ್. ಮತ್ತೆ 7ನೇ ಪಾಯಿಂಟ್ ಆಗಿ 5 ಬೆರಳು ಮತ್ತೆ ಬಾಂಡ್ಲಿ ಒಡಿಸೋದು ಅಂತ ಹಾಕಿದೀನಿ ರೈತ ಬಾಂಧವರೇ. ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, 5 ಬೆರಳು ಎಷ್ಟು ಒಂದ್ ಅಡಿ ಆಳಕ್ ಹೋಗುತ್ತೆ, ಎಲ್ಲ ಬೇರುಗಳನ್ನ ಕಟ್ ಮಾಡ್ಕೊಂಡ್ರೆ ನೀವು ಹಾಕಿರೋ ನ್ಯೂಟ್ರಿಷನ್ಸ್ ಇನ್ನ ಗಿಡಕ್ಕೆ ಯಾವ ರೀತಿ ತಗುಲ್ತದೆ, ಓಕೆನಾ? ಮತ್ತೆ ಕೆಲವೊಬ್ರು ಸರ್ ಬಾಂಡ್ಲಿ ಏನ್ ಬಹಳ ಅರಿಯಲ್ಲ ಸರ್, ಸ್ವಲ್ಪ ಅರಿತದೆ ಅಂದ್ಬಿಟ್ಟು ಆಳಕ್ಕೆ ಬಾಂಡ್ಲಿನ ಓಡಿಸ್ಕೊಂತಾರೆ. ಅದ್ರಲ್ಲೂ ಅಷ್ಟೇ ನೀವು ರೂಟ್ ಝೋನ್ ನ ಕಟ್ ಮಾಡ್ತೀರಾ, ಅದರಿಂದ ನಿಮ್ಗೆ ಮೇಲ್ಗಡೆಗೆ ನ್ಯೂಟ್ರಿಷನ್ ಸಪ್ಲೈ ಕಟ್ ಆಗುತ್ತೆ. ಹಾಗಾಗಿ ರೈತ ಬಂದರೆ 7ನೇ ಪಾಯಿಂಟ್ ಇದಾಕ್ಸಿದೀನಿ, ಇದನ್ನು ಮಾಡ್ಕೊಂಬೇಡಿ. ಮತ್ತೆ ಮುಖ್ಯವಾಗಿ ಹಳೆ ಕುಂಚ್ಕ ಅಂತ ಬರ್ಸಿದೀನಿ, ಹಳೆ ಒಂಬಾಳೆ ಗಿಡಗಳಲ್ಲಿ ಒಣಗಿರೋ ಹಳೆ ಒಂಬಾಳೆಗಳನ್ನ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಮಸ್ಟ್ ಅಂಡ್ should clean ಆಗ್ಲೇಬೇಕು ರೈತ ಬಾಂಧವರೇ. ಏನಕ್ಕಪ್ಪ ಅಂತಂದ್ರೆ ಹಳೆ ಒಂಬಾಳೆಗಳಲ್ಲಿ ಒಂದು ಕೊಲೋಟೋಟ್ರೈಕಮ್ ಅಂತ ಒಂದು ಫಂಗಸ್ ಇರುತ್ತೆ. ಆ ಫಂಗಸ್ ಏನ್ ಮಾಡುತ್ತೆ, ಹೊಸ ಒಂಬಳೆ ಹೊಡೆದಾಗ ಹೊಸ ಒಂಬಳೆಯಲ್ಲಿ ಊಟ ಚೆನ್ನಾಗಿರುತ್ತೆ, ರಸ ಚೆನ್ನಾಗಿರುತ್ತೆ, ತೇವಾಂಶ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಹೋಗಿ ಅದಕ್ಕೆ ಅಟ್ಯಾಕ್ ಮಾಡಿ ಆ ಒಂಬಳೆನ ತಿನ್ನುತ್ತೆ. ಹಾಗಾಗಿ ನಮ್ಗೆ ಎರಡೆರಡು ಒಂಬಾಳೆ, ಮೂರ್ ಮೂರ್ ಒಂಬಾಳೆ ಸೀದೋದು ಅಂತ ಹೇಳ್ತೀವಿ. ಹಾಗಾಗಿ ಹಳೆ ಒಂಬಾಳೆಗಳನ್ನ ಕ್ಲೀನ್ ಮಾಡಿಸ್ಕೊಳ್ಳಿ. ಅಂದ್ರೆ ರೋಗ ಬರೋ ಮೂಲನೇ ನಾವು ಕಡ್ದಾಗ ಕ್ಲೀನ್ ಮಾಡ್ಕೊಂಡಾಗ ರೋಗ ಬರೋ ಚಾನ್ಸಸ್ ನಿಮಗೆ 70% ಕಡಿಮೆ ಆಗುತ್ತೆ. ಇನ್ನು 30% ಬಂದ್ರೆ ಯಾವ್ದಾದ್ರು ಒಂದು ಸ್ಪ್ರೇ ರೆಕಮೆಂಡೇಶನ್ ಬೇಕಾಗುತ್ತೆ. ಆ ಸ್ಪ್ರೇನ ಮಾಡ್ಕೊಳ್ಳಿ. ಸ್ಪ್ರೇ ಮಾಡ್ಕೊಳೋದು ಏನ್ ತಪ್ಪಲ್ಲ, ಓಕೆನಾ, ಕೆಮಿಕಲ್ ಸ್ಪ್ರೇಗಳನ್ನ. ಅದಾದ್ಮೇಲೆ ತ್ಯಾಜ್ಯ, ನೀವು ಕೊಟ್ಟಿಗೆ ಇದನ್ನ ಉದಾಹರಣೆಗೆ ಇದ್ರಲ್ಲೊಂದು ಬಹಳ ಸೂಕ್ಷ್ಮ ಹೇಳ್ಬೇಕು. ತ್ಯಾಜ್ಯ ಅಂದ್ಬಿಟ್ಟು ಇತ್ತೀಚೆಗೆ ಕೆಲವೊಬ್ರು ತೋಟದಲ್ಲಿ ನಾನು ನೋಡ್ದೆ ಏನ್ ಮಾಡಿದ್ದಾರೆ, ಸಿಪ್ಪೆನ, ಅಡಿಕೆ ಸಿಪ್ಪೆ ಸುಲ್ದಿರೋದನ್ನ ತೋಟದೊಳಗಡೆ ಹಾಕ್ತಾರೆ. ಆ ತಪ್ಪು ಮಾತ್ರ ಮಾಡಬೇಡಿ. ಏನಕ್ಕಂದ್ರೆ ಸೈಂಟಿಫಿಕ್ ರೀಸನ್, ಅಡಿಕೆ ಸಿಪ್ಪೆ ಬೇಗ ಕರಗಲ್ಲ. ಅದರಲ್ಲಿ ಯಾವ್ದೋ ಒಂದು ನ್ಯೂಟ್ರಿಷನ್ ಕಂಟೆಂಟ್ ಹೈ ಇರೋದ್ರಿಂದ ಅದು ಬೇಗ ಕರಗೋದಕ್ಕೆ ಬಿಡ್ತಾ ಇಲ್ಲ ಆ ಸಿಪ್ಪೆನ. ಅದನ್ನ ನೀವು ಒಂದು ಗುಂಡಿಗೆ ಹಾಕಿ, ಅಲ್ಲಿ ನಮ್ದು ಡಿಕಾಂಪೋಸರ್ ಅಂತ ಬರುತ್ತೆ, ಅದನ್ನ ಮಾಡ್ಕೊಂಡ್ರೆ 1 ಇಯರ್ ಒಳಗಡೆ ಅದ್ರ ಮೇಲೆ ಮಣ್ಣು ಹಾಕಿ ಮಾಡ್ಕೊಂಡ್ರೆ ನಿಮ್ಗೆ ಅದು ಒಳ್ಳೆ ಗೊಬ್ಬರ ಆಗುತ್ತೆ. ಬಟ್ ನೇರವಾಗಿ ತೋಟಕ್ಕೆ ಒಡ್ಸಿ ಅದನ್ನ ನಾವು ಗೊಬ್ಬರ ಮಾಡ್ಕೊಂತೀನಿ ಅನ್ನೋ ಒಂದು ತಪ್ಪನ್ ಮಾತ್ರ ಮಾಡಕ್ ಹೋಗ್ಬೇಡಿ. ಅದು ಇನ್ನೂ ಒಂದು ಬಟ್ಲು ತರ ಇರುತ್ತೆ, ಅದ್ರಲ್ಲಿ ನೀರ್ ನಿಂತ್ಕೊಂಡು ಪ್ಯಾಥೋಜನ್ಸ್ ಅಟ್ಯಾಕ್ ಆಗಿ ಅದು ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಹಾಗಾಗಿ ಈ ತ್ಯಾಜ್ಯ ಉಪಯೋಗನ ಮಾಡ್ಕೊಬೇಕು, ಬಟ್ ಹಂಗಂತ ಸಿಪ್ಪೆನ ಹಾಕೊಳ್ಬೇಡಿ. ಮತ್ತೆ ಮೂರನೇದು ಹೊರಮಣ್ಣು. ರೈತ ಬಾಂಧವರು ಹೇಳ್ತೀನಿ ಕೇಳಿ, ಹೊರಮಣ್ಣು ಒಡ್ಸ್ಕೊಳ್ಳಿ, ನಾವು ಒಡ್ಸ್ಕೊಂಬೇಡಿ ಅಂತ ಹೇಳಲ್ಲ. ಬೇರ್ ತೇಲ್ದಾಗ ತೆಳ್ಳಗೆ ಒಂದ್ 3 ಇಂಚು 4 ಇಂಚು ಒಡಸ್ಕೊಳ್ಳಿ. ಒಡಸ್ಕೊಂಡಾದ್ಮೇಲೆ 5 ಬೆರಳು ಒಡಸ್ಕೊಳ್ಳಿ. ನೋಡಿ ಮೇಲ್ಗಡೆ ನಾನೇ ಅಂದೆ 5 ಬೆರಳು ಬೇಡ ಅಂತ, ಇವಾಗ ನಾನೇ ಹೇಳ್ತೀನಿ 5 ಬೆರಳು ಬೇಕು ಅಂತ. ಏನಕ್ಕೆ ಅಂದ್ರೆ ಹಳೆ ಮಣ್ಣು ಹೊಸ ಮಣ್ಣು ಮಿಕ್ಸ್ ಆಗೋದಕ್ಕೆ 5 ಬೆರಳನ್ನ ಒಡಸ್ಕೊಳ್ಳಿ. ನಿಮ್ ಕಡೆ ದಾವಣಗೆರೆ ಸೈಡ್ ಎಲ್ಲ ಗ್ಯಾರ ಬಲರಾಮ ಅಂತ ಏನೋ ಕರೀತಾರೆ, ಆ ತರ ನಾವಿಲ್ಲಿ ನಮ್ ಹಿರಿಯೂರ್ ಭಾಗದಲ್ಲ ನಾವು 5 ಬೆರಳು ಅಂತೀವಿ. ಆತ ಇದನ್ನ ಒಡಸ್ಕೊಳ್ಳಿ. ಒಡಸ್ಕೊಂಡು 5 ಹಳೆ ಮಣ್ಣು ಹೊಸ ಮಣ್ಣು ಮಿಕ್ಸ್ ಆಗೋ ತರ ಮಾಡಿಸ್ಕೊಳ್ಳಿ. ನೀವು ಅಡಿ ಲೆಕ್ಕದಲ್ಲಿ ಒಡಸ್ಕೊಂಡು ಬೇರೆ ಉಸಿರುಗಟ್ಟಿ ಅಲ್ಲೂ ಕ್ರಾಪ್ ನ ಲಾಸ್ ಮಾಡ್ಕೊಂಬೇಡಿ. ಮತ್ತೆ ಮೂರನೇದು ಹಸಿರೆಲೆ ಗೊಬ್ಬರ. ಹಸಿರೆಲೆ ಗೊಬ್ಬರ ಮಸ್ಟ್ ಅಂಡ್ should ಮಾಡ್ಕೊಳ್ಳಿ. ಬಟ್ ಹೇಳ್ತೀನಿ ಕೇಳಿ, ಇದ್ರಲ್ಲಿ ಒಂದು ಸೆನ್ಸಿಟಿವ್, ಹಸಿರೆಲೆ ಗೊಬ್ಬರದ ಪೂರ್ಣ ಲಾಭಕ್ಕೆ 45ರಿಂದ 60 ದಿನಗಳ ಒಳಗಡೆ ನೀವು ರೋಟಾವೇಟರ್ ಹೊಡೆಸ್ಕೊಂಡು ಭೂಮಿಗೆ ಸೇರಿಸ್ಬೇಕು. ನೀವ್ 2-2 ತಿಂಗಳು, 3-3 ತಿಂಗಳು, 4-4 ತಿಂಗಳು ಬಿಟ್ಟು ದಂಟೆಲ್ಲ ಗಟ್ಟಿ ಆದ್ಮೇಲೆ ನೀವು ಮಾಡ್ಕೊಂಡ್ರೆ ನಿಮಗೇನು ಲಾಭ ಇಲ್ಲ ರೈತ ಬಂದ್ರೆ. ಯಾಕಂದ್ರೆ ಅದು ಭೂಮಿಯೆಲ್ಲ ಸೇರ್ಕೊಂಡು ಅಲ್ಲಿ ಸೂಕ್ಷ್ಮಾಣುಜೀವಿಗಳು ತಿಂದು ಅವನ್ ಕರಗಿಸಿ ನಿಮ್ದು ಗಿಡಕ್ಕೆ ಒದಗಿಸ್ಕೊಡಕ್ಕೆ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ಹಸಿರೆಲೆ ಗೊಬ್ಬರದ ಪೂರ್ಣ ಲಾಭಕ್ಕೆ 45ರಿಂದ 60 ದಿನಗಳ ಒಳಗಡೆ ಮಣ್ಣಿಗೆ ಸೇರಿಸುವುದು ಉತ್ತಮ. ಇದನ್ನೇ ಅಲ್ಲಿ ಬರ್ಸಿರೋದು. ಈ ತರ 11 ಪಾಯಿಂಟ್ ನಾನು ಮಾಡ್ತೀನಿ ರೈತ ಬಂದ್ರೆ. ಈ ಒಂದು ಮುಂಜಾಗ್ರತೆ ಕ್ರಮವಾಗಿ ಈ ತಪ್ಪುಗಳನ್ನ ನೀವು ಮಾಡ್ದಲೆ ನೀವು ಡಾಕ್ಟರ್ ಸಾಯಿಲು, ಜೀವಾಮೃತ, ಕೊಟ್ಟಿಗೆ ಗೊಬ್ಬರ ಹಾಕೊಂಡು ಮೇಂಟೈನ್ ಮಾಡಿದ್ದೇ ಆದ್ರೆ ರೈತ ಬಂದ್ರೆ ಗ್ಯಾರಂಟಿ ಉತ್ತಮವಾದ ಫಲಿತಾಂಶವನ್ನ ನೀವು ತಗೊಳ್ತೀರಾ. ಇಷ್ಟೇ ಹೇಳಿ ಈ ಒಂದು ವಿಡಿಯೋನ ಮುಗ್ಸೋಣ ರೈತ ಬಂದರೆ. ಆಲ್ಮೋಸ್ಟ್ ಇದೇ ಲೆಂತಿ ವಿಡಿಯೋ ಆಗಿದೆ. ಸೊ ಈ ವಿಡಿಯೋನ ಮುಗ್ಸೋಣ. ನನ್ನ ಪರಿಚಯ ಮೊದಲೇ ಹೇಳದಂತೆ ನಾನು doctor soil distributor Pruthvi SD. ನನ್ನ ಮೊಬೈಲ್ ನಂಬರು 7892493841. ನಮಸ್ಕಾರ ರೈತ ಬಾಂಧವರೇ.